Hello ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಸಿನಿಬಂಧ ಸಿನಿಬಂಧ ಹದಿನೆಂಟು. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಈ ಬಾಳಗೀತೆಗೆ ಶ್ರುತಿಯಾದೆ ನೀನು ಎಂದು ಆರತಿ ಮಾಡಿದ ದೊಡ್ಡ ಅರ್ಪಣೆ. ಮಹಾತ್ಯಾಗ. ರವಿಚಂದ್ರನ್ ಸದಾ ನಟನೆಯಲ್ಲಿ ರುದ್ರಂ ತ್ರಿನೇತ್ರಂ ಎಂದ ಶ್ರೀಶೈಲಂ ಸ್ವಾಮಿ. ಮಲ್ಲಿಕಾರ್ಜುನ. ಶ್ರೀಕೃಷ್ಣ ಆಲನಹಳ್ಳಿ ಕಾದಂಬರಿ, ಗಿರೀಶ್ ಕಾರ್ನಾಡ್ ಆಕ್ಷನ್ ಕಟ್ನಲ್ಲಿ ಬಂದ ಅಡವಿ. ಕಾಡು. ಬಂಗಾರಿ ಯಾರೇ ನೀ ಬುಲ್ಬುಲ್ ಎಂದು ಕರೆದ ದರ್ಶನ್ ಆನೆ. ಗಜ. ಖುಷ್ಬೂ ಸಹೋದರ ಶಿವ ಅಬ್ದುಲ್ಲಾ ಅಭಿನಯದ ಚೊಚ್ಚಲ ಚಿತ್ರದ ಅಮ್ಮ. ಜನನಿ. ಥ್ರಿಲ್ಲರ್ ಮಂಜು ನಾಯಕ, ರಂಜಿತ್ ಸಾರಕ್ಕಿ ನಿರ್ದೇಶನ ತರ್ಲೆ ಖ್ಯಾತೆ. ನಕರ. ತರುಣ್ ಚಂದ್ರ ಪೂಜಾ ಗಾಂಧಿ ನಟನೆಯ ತೊಟ್ಟು ತೊಟ್ಟು ನೀರಬಿಂದು. ಹನಿ. ಕಥೆ, ಚಿತ್ರಕಥೆ, ಸಂಗೀತ, ನಿರ್ದೇಶನ ಎಲ್ಲವ ಈ ಚಿತ್ರಕ್ಕೆ ಮಾಡಿದ ರವಿಚಂದ್ರನ್ ಛಲಗಾರ.
ಹಠವಾದಿ. ಗಣೇಶ್ ರಚಿತಾರಾಮ್ ನಟಿಸಿದ ಬಣ್ಣದ ಹೃದಯ ಕೊನೆಗೆ ಹ್ರಸ್ವ ಆಗಿದೆ. ದಿಲ್ ರಂಗೀಲಾ. ಒಳಗೆ ಸೇರಿದರೆ ಗುಂಡು ಬರೆದವರು ಭಂಗಿ ಕಾರಣ ಬಿಸಿಗೆ ಆದರು ಹಿಂದು ಮುಂದು. ರಂಗ. ಒಲಿದಿಹ ಮನಗಳ ಕಿಲಕಿಲ ನಗೆಯಲ್ಲಿ ಬಂದ ಅಂಬರೀಷ್ ಚಿತ್ರ ವಿಷ್ಣು ಜೊತೆ. ಅಮರ್ನಾಥ್. ಬಿಟ್ಟಪದ ತುಂಬಿ ಡ್ಯಾಶ್ ಭೂತನಾಥ ಡ್ಯಾಶ್ ದೇವದೇವ ಡ್ಯಾಶ್ ಭಕ್ತಪಾಲ ಡ್ಯಾಶ್ ದಿವ್ಯತೇಜ. ನಮೋ. ರಾಜ್ ಅನ್ಕೊಂಡ್ರು ನಾನೊಬ್ಬ ಕಳ್ಳನು ನಾನೊಬ್ಬ ಸುಳ್ಳನು ಬಲು ಡ್ಯಾಶ್ ಗಾರನು ಸರಿಯೇನು ಅಂತ. ಮೋಸ. ಶಿವಣ್ಣ ಸುಧಾರಾಣಿಯಲ್ಲದೆ ಉಪೇಂದ್ರ ರಾಗಿಣಿ ಬೇರೆ ಬೇರೆಯಾಗಿ ಮಾಡಿದ ಯುದ್ಧ. ಸಮರ. ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ಹಾಗೆ ಇದನ್ನು ತಡೆಯೋರು ಯಾರೂ ಇಲ್ಲ. ಕಾಲ. ಕಥೆಯಾದ ಕೊಲ್ಲೂರ ಹುಲಿಯಾದ ನಾಗ ಭೈರವನೊಂದಿಗೆ ಬಂದವ.
ಕಾಳ. ಸ್ನೇಹದ ಕಡಲಲ್ಲಿ ನಾಕೊಂದ್ಲ ನಾಕು ಹೇಳಿಕೊಂಡು ಶುಭದೊಂದಿಗೆ ಬಂದದ್ದು. ಮಂಗಳ. ಅನಂತನಾಗ್, ಶ್ರೀನಾಥ್, ಮಂಜುಳಾ, ವಿಷ್ಣು, ಭಾರತಿ ಸಂತಸದಿಂದ ಸೇರಿದ ಚಿತ್ರ. ಮಧುರ ಸಂಗಮ. ಗಂಗೆಯೇ ಅವನ ತಲೆ ಮೇಲೆ ನಾಗರ ಹಾವೇ ಸರಮಾಲೆಯಾಗಿ ಹೊತ್ತ ಶಿವಣ್ಣ ಚಿತ್ರ. ಜೋಗಯ್ಯ. ಜಟಕಾ ಕುದುರೆ ಹತ್ತಿ ರಾಘವೇಂದ್ರ ರಾಜ್ಕುಮಾರ್ ಗಜಪತಿಗೆ ಮಾಡಿದ್ದು. ಗರ್ವಭಂಗ. ಗುರುಪ್ರಸಾದರ ನಿರ್ದೇಶನದಲ್ಲಿ ಮೂಡಿದ ಜಗ್ಗೇಶ್ ನೂರನೇ ಚಿತ್ರ. ಮಠ. ಗಿರೀಶ್ ಕಾರ್ನಾಡ್ ನಾಟಕ ಆಧರಿಸಿದ ಈ ಹಸಿರು ಸಿರಿಯ ವಿಜಯಲಕ್ಷ್ಮಿ ಪ್ರಕಾಶ್ ರಾಜ್ ಚಿತ್ರ. ನಾಗಮಂಡಲ. ತರುಣ್ ಚಂದ್ರ, ರಾಧಿಕಾ ಪಂಡಿತ್ ನಟನೆಯಲ್ಲಿ ಮೂಡಿಬಂದ ಪ್ರೇಮದ ಟೀಚರ್. ಲವ್ ಗುರು. ವಿಷ್ಣು, ಸರಿತಾ, ಮಾಧವಿ ಅಭಿನಯಕ್ಕೆ ಮಲಯದಿಂದ ಬಂದದ್ದು.
ಮಾರುತ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ನಿಮ್ಮ ಇಷ್ಟ ಪ್ರೀತಿಯೇ ನಮಗೆ ಸ್ಫೂರ್ತಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.